ಶ್ರೀ ಬನಶಂಕರಿ ಸಾಮೂಹಿಕ ವಿವಾಹ ವೇದಿಕೆಯ ಆಶ್ರಯದಲ್ಲಿ ಇಪ್ಪತ್ತಾರನೇ ವರ್ಷದ ಉಚಿತ ಸಾಮೂಹಿಕ ವಿವಾಹ ವಾರ್ಷಿಕೋತ್ಸವವನ್ನು ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಒಂಬತ್ತು ನಲವತ್ತಾರರಿಂದ ಹನ್ನೊಂದು ಐದು ಸಮಯದಲ್ಲಿ ನಡೆಸಲಾಗುವುದು. ಮಾಜಿ ವಿರೋಧ ಪಕ್ಷದ ನಾಯಕರು, ಬನಶಂಕರಿ ದೇವಸ್ಥಾನದ ವ್ಯವಸ್ಥಾಪಕರಾದ ಎಎಚ್ ಬಸವರಾಜುರವರು ಇಂದು ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿದರು.
ಶ್ರೀ ಬನಶಂಕರಿ ಸಾಮೂಹಿಕ ವಿವಾಹ ವೇದಿಕೆ ವತಿಯಿಂದ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಉಚಿತ ಸಾಮೂಹಿಕ ವಿವಾಹವನ್ನು ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ ನೆರವೇರಿಸಿ ಇವತ್ತು ಇಪ್ಪತ್ತಾರನೇ ವರ್ಷಕ್ಕೆ ಸಾಮೂಹಿಕ ವಿವಾಹಕ್ಕೆ ಆಸಕ್ತಿ ಉಳ್ಳ ವಧುವರರು ನೋಂದಾಯಿಸ್ಕೊಳ್ಬೇಕು ಅಂತೇಳಿ ಇವತ್ತು ಮಾಧ್ಯಮದ ಮುಖೇನ ವಿನಂತಿಯನ್ನು ಮಾಡೋದಕ್ಕೆ ಇವತ್ತು ನಮ್ಮ ವೇದಿಕೆ ವ್ಯವಸ್ಥಾಪಕರಲ್ಲಿ ವ್ಯವಸ್ಥಾಪಕರಾದಂಥ ಎಚ್ ಕೆ ಮುತ್ತಪ್ಪನವರಾಗಿರ್ಬೋದು, ಜೆ ಆರ್ ದಾಮೋದರಣ್ಣ ಆಗಿರ್ಬೋದು, ಆರ್ ನಾರಾಯಣಸ್ವಾಮಿ ಇರ್ಬೋದು, ಸಿ ಮುತ್ತಪ್ಪ ಇರ್ಬೋದು, ಎಸ್ ಕೆ ನಟರಾಜ್ ಇರ್ಬೋದು, ವಿ ವೆಂಕಟೇಶ್ ಇರ್ಬೋದು, ಇನ್ನೋರು ಆರ್ ನಾರಾಯಣಸ್ವಾಮಿ ಇರ್ಬೋದು, ಅವೆಲ್ಲರೂ ಇವತ್ತು ಬಂದು ಮಾಧ್ಯಮದ ಮುಖೇನ ಆಸಕ್ತಿ ಉಳ್ಳ ವಧುವರರು ಇದು ಬರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತೈದು ಜನವ ಫೆಬ್ರವರಿ ಇಪ್ಪತ್ತ್ಮೂರರಂದು ನಡೆಯುವಂಥ ಸಾಮೂಹಿಕ ವಿವಾಹದಲ್ಲಿ ನೋಂದಾಯಿಸ್ಕೊಳ್ಳೋದಕ್ಕೆ ಕಡೆ ದಿನಾಂಕ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಕಡೆ ದಿನ ಆಗಿದೆ. ಅದಕ್ಕೆ ನೋಂದಾಯಿಸ್ಕೊಳ್ಳಿ. ಸಾಲದ ಬಾಧೆಯಿಂದ ಸಿಲುಕಬಾರ್ದು. ಆಸಕ್ತಿ ಉಳ್ಳ ವಧುವರರು ಬಡತನದ ಮಧ್ಯಮ ರೇಖೆಯಲ್ಲಿರ್ತಕ್ಕಂಥ ಜಾತಿ ಭೇದ ಮತ ಇಲ್ಲ, ಎಲ್ಲರೂ ಇದರಲ್ಲಿ ಭಾಗವಹಿಸಿ ಸರಳವಾಗಿ ಉಚಿತ ಸಾಮೂಹಿಕ ವಿವಾಹವನ್ನು ನೆರವೇರಿಸ್ಕೊಳ್ಳಿ. ಸಾಲದ ಬಾಧೆಯಿಂದ ಮುಕ್ತರಾಗಿ ತಾಯಿಯ ಸನ್ನಿಧಾನದಲ್ಲಿ ಎಲ್ಲಿ ಮದುವೆ ಆದ್ವಿ ಅಂದರೆ ತಾಯಿ ಬನಶಂಕರಮ್ಮನ ಸನ್ನಿಧಾನದಲ್ಲಿ ಮದುವೆ ಆದ್ವಿ ಅಂತ ಇಡೀ ಜೀವನ ಪೂರ ಅವರಿಗೆ ನೂರು ವರ್ಷ ಆಯುಸ್ ಕೊಟ್ಟಿರ್ಬೋದು. ಅಷ್ಟು ವರ್ಷ ಮಕ್ಕಳು ಮೊಮ್ಮಕ್ಕಳ ಜೊತೆಯಲ್ಲಿ ನನ್ನ ಮದುವೆ ನಮ್ಮೆಲ್ಲ ಆಯಿತು ಬನಶಂಕರಿ ತಾಯಿ ಸನ್ನಿಧಾನದಲ್ಲಿ ಅಂತ ನೆನಪಿನ ಶಾಶ್ವತ ನೆನೆಯುವಂಥ ಕಾರ್ಯಕ್ರಮ ಇದು. ಸಮಾಜದಲ್ಲಿ ಸೇವೆಗಿಂತ ಒಂದು ಉತ್ತಮವಾದಂಥ ಸೇವೆ ಅಂತ ನಾವು ಭಾವಿಸಿ ಇವತ್ತು ಇಪ್ಪತ್ತಾರನೇ ವರ್ಷಕ್ಕೆ ನಾವೆಲ್ಲ ವೇದಿಕೆ ವ್ಯವಸ್ಥಾಪಕರು ಮಾಡ್ತಾ ಇದ್ದೀವಿ. ಅದಕ್ಕೆ ಆಸಕ್ತಿ ಉಳ್ಳ ವಧುವರರು ಪೋಷಕರು ಬಂದು ನೋಂದಾಯಿಸ್ಕೊಳ್ಬೇಕು ಅಂತೇಳಿ ವೇದಿಕೆ ಪರವಾಗಿ ನಮ್ಮೆಲ್ಲ ವ್ಯವಸ್ಥಾಪಕರಾದಂಥ ಮುತ್ತಪ್ಪನವರು, ದಾಮೋದರ ನಾಯ್ಡು, R Narayana Swamy, C Muthappa, S K Nataraj ಅವ್ರ ಮುಖೇನ ನಾನು ವಿನಂತಿಯನ್ನು ಮಾಡ್ತೀನಿ.